ಮೀಟಿಂಗ್ ನಡೀತು, ಏನೇನೆಲ್ಲ ಚರ್ಚೆ ಆಯ್ತು?
ಎಲ್ಲ ಶಾಸಕರು ಗ್ರೇಟರ್ ಬೆಂಗಳೂರದು ಚರ್ಚೆ ಮಾಡಿದ್ರು, ನೂರತ್ತಳ್ಳಿ ಕುಡಿಯೋ ನೀರ್ದು ಚರ್ಚೆ ಮಾಡಿದ್ರು, ಏನು ಟನಲ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು, ಟ್ರಾಫಿಕ್ ಚರ್ಚೆ ಮಾಡಿದ್ರು, ಮತ್ತು ಕಾನ್ಸ್ಟಿಟ್ಯೂಯನ್ಸಿ ವೈಸ್, ವಾರ್ಡ್ ವೈಸ್ ಡೆವಲಪ್ಮೆಂಟ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೇಳಿದ್ರು. ಸುಮಾರು 11 ಗಂಟೆಯಿಂದ ಇಲ್ಲಿಯ ತನಕ ಪ್ರತಿಯೊಬ್ಬ ಶಾಸಕರದು, ಪ್ರತಿಯೊಬ್ಬ ವಿಧಾನ ಪರಿಷತ್ ಸದಸ್ಯರ ಭಾವನೆಗಳಿಗೆ ಅವರು ಪ್ರತಿಯೊಂದನ್ನು ಕೇಳಿ ಕೊನೆಗೆ ಆನ್ಸರ್ ಕೂಡ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡ ತಕ್ಷಣ ಅವರಿಗೆ ಸಂಬಂಧಪಟ್ಟಂಥ ಇಲಾಖೆ ಮಾಹಿತಿಯನ್ನು ಕೂಡ ಅಲ್ಲಲ್ಲೇ ಕೊಟ್ಟಿದ್ದಾರೆ. ಅದೇ ಥರ ಹೋದರೆ ನಮ್ಮ ಗ್ರೇಟರ್ ಬೆಂಗಳೂರು ಏನಿದೆ ಅದು ಬೆಂಗಳೂರು ಬಹಳ ಪ್ರಾಮುಖ್ಯತೆಯನ್ನು ಪಡೀತದೆ ಅಂತಕ್ಕಂಥದ್ದು ಈ ಸಭೆಯಲ್ಲಿ ಕೂಡ ತಮಗೆ ಅರ್ಥವಾಗ್ತದೆ.
ಸರ್, ಈಗ ವಿಪಕ್ಷದಿಂದ ಬಿಜೆಪಿ ಪರವಾಗಿ ನೀವು ಮತ್ತು Ashok ಅವರು ಭಾಗಿಯಾಗಿದ್ರಿ. ಇದಕ್ಕೆಲ್ಲ DKಶಿ ಸರ್ ಅವ್ರು ಮಾಡೋದೆಲ್ಲ ಇದಕ್ಕೆಲ್ಲ ನಿಮ್ಗೆ ಬೆಂಬಲ ಇದೆ?
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಇದ್ರಲ್ಲ, all BJP MLA, Congress MLA ಎಲ್ಲ ಇದ್ರಲ್ಲ. ಇದರಲ್ಲಿ ಪಾರ್ಟಿ ವೈಸ್ ಅಂತ ಏನಿಲ್ಲ. ಬೆಂಗಳೂರಿನ ಶಾಸಕರು ಅಸೆಂಬ್ಲಿಲಿ ಏನು ಕೇಳಿದ್ರು ಡೆವಲಪ್ಮೆಂಟ್ ಬಗ್ಗೆ, ಅಸೆಂಬ್ಲಿ ಮುಗಿದ ಮೇಲೆ ಕಂಪ್ಲೀಟ್ ಒಂದು 7-8 ಗಂಟೆ ಚರ್ಚೆ ಮಾಡ್ತಕ್ಕಂಥ ಅವಕಾಶ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಅವಕಾಶ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಶಾಸಕರು ಕೂಡ ಅವ್ರ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಟೈಮ್ನು ಕೂಡ ಕೊಟ್ಟಿದ್ದಾರೆ, ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ.
ಸರ್, ಈಗ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ತಾರತಮ್ಯ ಆಗುತ್ತೆ ಅನ್ನೋದು ಕೂಡ ಹೇಳ್ತಾ ಇದ್ರು.
ಇದರಲ್ಲಿ BJP Congress ಅಂತ ಅನುದಾನ ಕೇಳಿದ್ದಾರೆ, ತಾರತಮ್ಯನ ಆಗ್ಲಿಕ್ಕೆ ಅವಕಾಶ ಇಲ್ಲ. ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಎಲ್ಲ ಮಾತಾಡಿ ಮತ್ತೆ ತಮಗೆ ಇದನ್ನು ಮಾಹಿತಿಯನ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಪ್ರತಿಯೊಂದಕ್ಕೂ ಆನ್ಸರ್ ಮಾಡಿದ್ದಾರೆ, ಯಾವುದು ಕೂಡ ಏನಿಲ್ಲ.
ಮೀಟಿಂಗ್ ನಡೀತು, ಏನೇನೆಲ್ಲ ಚರ್ಚೆ ಆಯ್ತು?
ಎಲ್ಲ ಶಾಸಕರು ಗ್ರೇಟರ್ ಬೆಂಗಳೂರದು ಚರ್ಚೆ ಮಾಡಿದ್ರು, ನೂರತ್ತಳ್ಳಿ ಕುಡಿಯೋ ನೀರ್ದು ಚರ್ಚೆ ಮಾಡಿದ್ರು, ಏನು ಟನಲ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು, ಟ್ರಾಫಿಕ್ ಚರ್ಚೆ ಮಾಡಿದ್ರು, ಮತ್ತು ಕಾನ್ಸ್ಟಿಟ್ಯೂಯನ್ಸಿ ವೈಸ್, ವಾರ್ಡ್ ವೈಸ್ ಡೆವಲಪ್ಮೆಂಟ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೇಳಿದ್ರು. ಸುಮಾರು 11 ಗಂಟೆಯಿಂದ ಇಲ್ಲಿಯ ತನಕ ಪ್ರತಿಯೊಬ್ಬ ಶಾಸಕರದು, ಪ್ರತಿಯೊಬ್ಬ ವಿಧಾನ ಪರಿಷತ್ ಸದಸ್ಯರ ಭಾವನೆಗಳಿಗೆ ಅವರು ಪ್ರತಿಯೊಂದನ್ನು ಕೇಳಿ ಕೊನೆಗೆ ಆನ್ಸರ್ ಕೂಡ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡ ತಕ್ಷಣ ಅವರಿಗೆ ಸಂಬಂಧಪಟ್ಟಂಥ ಇಲಾಖೆ ಮಾಹಿತಿಯನ್ನು ಕೂಡ ಅಲ್ಲಲ್ಲೇ ಕೊಟ್ಟಿದ್ದಾರೆ. ಅದೇ ಥರ ಹೋದರೆ ನಮ್ಮ ಗ್ರೇಟರ್ ಬೆಂಗಳೂರು ಏನಿದೆ ಅದು ಬೆಂಗಳೂರು ಬಹಳ ಪ್ರಾಮುಖ್ಯತೆಯನ್ನು ಪಡೀತದೆ ಅಂತಕ್ಕಂಥದ್ದು ಈ ಸಭೆಯಲ್ಲಿ ಕೂಡ ತಮಗೆ ಅರ್ಥವಾಗ್ತದೆ.
ಸರ್, ಈಗ ವಿಪಕ್ಷದಿಂದ ಬಿಜೆಪಿ ಪರವಾಗಿ ನೀವು ಮತ್ತು Ashok ಅವರು ಭಾಗಿಯಾಗಿದ್ರಿ. ಇದಕ್ಕೆಲ್ಲ DKಶಿ ಸರ್ ಅವ್ರು ಮಾಡೋದೆಲ್ಲ ಇದಕ್ಕೆಲ್ಲ ನಿಮ್ಗೆ ಬೆಂಬಲ ಇದೆ?
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಇದ್ರಲ್ಲ, all BJP MLA, Congress MLA ಎಲ್ಲ ಇದ್ರಲ್ಲ. ಇದರಲ್ಲಿ ಪಾರ್ಟಿ ವೈಸ್ ಅಂತ ಏನಿಲ್ಲ. ಬೆಂಗಳೂರಿನ ಶಾಸಕರು ಅಸೆಂಬ್ಲಿಲಿ ಏನು ಕೇಳಿದ್ರು ಡೆವಲಪ್ಮೆಂಟ್ ಬಗ್ಗೆ, ಅಸೆಂಬ್ಲಿ ಮುಗಿದ ಮೇಲೆ ಕಂಪ್ಲೀಟ್ ಒಂದು 7-8 ಗಂಟೆ ಚರ್ಚೆ ಮಾಡ್ತಕ್ಕಂಥ ಅವಕಾಶ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಅವಕಾಶ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಶಾಸಕರು ಕೂಡ ಅವ್ರ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಟೈಮ್ನು ಕೂಡ ಕೊಟ್ಟಿದ್ದಾರೆ, ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ.
ಸರ್, ಈಗ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ತಾರತಮ್ಯ ಆಗುತ್ತೆ ಅನ್ನೋದು ಕೂಡ ಹೇಳ್ತಾ ಇದ್ರು.
ಇದರಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಅನುದಾನ ಕೇಳಿದ್ದಾರೆ, ತಾರತಮ್ಯನ ಆಗ್ಲಿಕ್ಕೆ ಅವಕಾಶ ಇಲ್ಲ. ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಎಲ್ಲ ಮಾತಾಡಿ ಮತ್ತೆ ತಮಗೆ ಇದನ್ನ ಮಾಹಿತಿಯನ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಪ್ರತಿಯೊಂದಕ್ಕೂ ಆನ್ಸರ್ ಮಾಡಿದ್ದಾರೆ, ಯಾವುದು ಕೂಡ ಏನಿಲ್ಲ.